ತುಮಕೂರು: ಒತ್ತಡಗಳ ನಡುವೆ ಕೆಲಸ ಮಾಡುವ ಪತ್ರಕರ್ತರು ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕೆಂದು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಸಲಹೆ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇತ್ತೀಚೆಗೆ ನಿಧನ ಹೊಂದಿದ ಟೈಮ್ಸ್ ಆಫ್ ಇಂಡಿಯಾ ವರದಿಗಾರರಾದ ಭುವನೇಶ್ವರಿ, ವಿಜಯ ಕರ್ನಾಟಕ ವರದಿಗಾರರಾದ ತುರುವೇಕೆರೆ ತಾಲೂಕಿನ ಕೆಆರ್ ಸ್ವಾಮಿ ಹಾಗೂ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಆರ್ ಮೇರುನಾಥ್, ಅಮೋಘ ವಾಹಿನಿಯ ಶ್ರೀನಿವಾಸ್ ರೆಡ್ಡಿ ಅವರಿಗೆ ಸಂತಾಪ ಸೂಚಿಸಲು ಏರ್ಪಡಿಸಿದ್ದ ಶ್ರದ್ಧಾಂಜಲಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ನಮ್ಮನ್ನು ಅಗಲಿದ ಪತ್ರಕರ್ತರ ಕುಟುಂಬದವರಿಗೆ ದುಃಖವನ್ನು ಭರಿಸುವ ಶಕ್ತಿ ದೇವರು ನೀಡಲಿ ಎಂದು ಸಂತಾಪ ಸೂಚಿಸಿದರು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿರುವ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಜಿಲ್ಲಾ ಪತ್ರಕರ್ತರಿಗೆ ಜಿಲ್ಲಾಡಳಿತದಿಂದ ಪ್ರತಿ ವರ್ಷ ಆರೋಗ್ಯ ಶಿಬಿರವನ್ನು ಏರ್ಪಡಿಸುವ ಉದ್ದೇಶ ಹೊಂದಲಾಗಿದೆ. ಪತ್ರಕರ್ತರ ಸಂಘವು ಅನೇಕ ಬೇಡಿಕೆಗಳನ್ನು ಜಿಲ್ಲಾಡಳಿತದ ಮುಂದಿಟ್ಟಿದ್ದು, ಅವುಗಳನ್ನು ಕಾರ್ಯಗತಗೊಳಿಸುವ ಬಗ್ಗೆ ಚಿಂತನೆ ಮಾಡಲಾಗುವುದು. ಜಿಲ್ಲಾಡಳಿತದ ಸಹಕಾರ ಪತ್ರಕರ್ತರಿಗೆ ಸದಾ ಇರುತ್ತದೆ ಎಂದು ತಿಳಿಸಿದರು.
ಇಲ್ಲ, ಮತ್ತು ಇನ್ನೊಂದು ರಾಜ್ಯ ಸಮ್ಮೇಳನ ದಾವಣಗೆರೆಯಲ್ಲಿ ಯಶಸ್ವಿಯಾಗಿ ಆಯಿತು. ತದನಂತರ ಅಲ್ಲಿ ತುಮಕೂರು ಜಿಲ್ಲೆಗೆ ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನ ತುಮಕೂರಿಗೆ ಈ ಸತಿ ಮಾಡೋರಿದ್ದೀವಿ. ನಿಮ್ಮೆಲ್ಲರ ಸಹಕಾರನ ಕೋರ್ತಾ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಜಿಲ್ಲಾ ಅಧ್ಯಕ್ಷರಾದ ಪುರುಷೋತ್ತಮರವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳೇ, ಅಪರ ಜಿಲ್ಲಾಧಿಕಾರಿಗಳೇ ಮತ್ತು ಜಿಲ್ಲಾ ಪದಾಧಿಕಾರಿಗಳೇ, ಇಲ್ಲಿ ಬಂದಿರಕ್ಕಂಥ ಸಂಘದ ಎಲ್ಲ ಸದಸ್ಯರುಗಳೇ ಮತ್ತು ಹಿರಿಯ ಪತ್ರಕರ್ತರೇ, ನಾನು ತಮ್ಮೆಲ್ಲರ ಪರವಾಗಿ ಒಂದು ಜಿಲ್ಲಾಡಳಿತಕ್ಕೆ ಮನವಿನ ಮಾಡೋದೇನಪ್ಪ ಅಂತಂದರೆ, ಪತ್ರಕರ್ತರ ಜೀವನ ನೀರಿನ ಮೇಲೆ ಇರುವಂಥ ಗುಳ್ಳೆ ಥರ. ಯಾಕಂತಂದರೆ ನಾನು ಪ್ರಧಾನ ಕಾರ್ಯದರ್ಶಿಗೆ ಎಲ್ಲ ಎರಡು ವರ್ಷದಿಂದ ನಾನು ಪತ್ರಕರ್ತರ ಅವಿನಾಭಾವ ಸಂಬಂಧದಲ್ಲಿದ್ದೀನಿ. ಆ ನಿಟ್ಟಿನಲ್ಲಿ ನನ್ನ ಗಮನಕ್ಕೆ ಬಂದಿದ್ದೇನಪ್ಪ ಅಂತಂದರೆ, ಪ್ರತಿಯೊಬ್ಬರು ಪತ್ರಕರ್ತರದ್ದು ಒಂದೊಂದು ಸಮಸ್ಯೆ ಇದೆ. ಎಲೆಕ್ಟ್ರಾನಿಕ್ ಮೀಡಿಯಾದವ್ರದ್ದು ಒಂದು ಸಮಸ್ಯೆ, ಪ್ರಿಂಟ್ ಮೀಡಿಯಾದವ್ರದ್ದೇ ಒಂದು ಸಮಸ್ಯೆ, ಛಾಯಾಗ್ರಾಹಕರದ್ದೇ ಒಂದು ಸಮಸ್ಯೆ. ಈ ನಿಟ್ಟಿನಲ್ಲಿ ನಾವು ಸಂಘದವರು ನ್ಯಾಯ ಕೊಡೋಕ್ಕೆ ಆಗ್ತಾಯಿಲ್ಲ ಮೇಡಮ್, ಸಂಘದ ನ್ಯಾಯ ಕೊಡೋಕೆ ಆಗ್ತಾಯಿಲ್ಲ ಮೇಡಮ್. ಈಗ ನಾವು ಯಾರನ್ನ ಪತ್ರಕರ್ತರು ತೀರೋದ್ರೆ ನೋಡೋದಕ್ಕೆ ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾರೆ ಮೇಡಮ್. ಎಲ್ಲ ನಾವೆಲ್ಲ ಒಳ್ಳೆ ಸ್ಟೈಲಾಗಿ ಎಲ್ಲ ಬರ್ತಾರೆ, ಎಲ್ಲ ಇರ್ತಾರೆ. ಅವರ ಹಿಂದಿನ ಜೀವನ, ಅವ್ರ ಹಿಂದಿನ ಬ್ಯಾಕ್ಗ್ರೌಂಡು ತುಂಬ ಹದಗೆಟ್ಟಿದೆ. ಇದುವರೆಗೂ ನಮಗೆ ಜಿಲ್ಲಾಡಳಿತದಿಂದಾಗಲಿ ಸರ್ಕಾರದಿಂದಾಗಲಿ ಮೇಡಮ್ ಯಾವುದೇ ಥರದ್ದು ಒಂದು ಅನನುಕೂಲ ಅನುಕೂಲಗಳಾಗಿಲ್ಲ. ಅದಕ್ಕೆ ನೀವು ಒಳ್ಳೆ ಜಿಲ್ಲಾಧಿಕಾರಿ ಇದ್ದೀರಾ, ಮಹಿಳಾ ಜಿಲ್ಲಾಧಿಕಾರಿ ಇದ್ದೀರಾ, ಕ್ರಿಯಾಶೀಲವಾಗಿದ್ದೀರಾ. ನಮ್ಮ ಸಂಘದ ಒಂದು ಮನವಿ ಏನಪ್ಪ ಅಂತಂದರೆ, ಯಾವ ರೀತಿನಾಗಲಿ ಮೇಡಮ್ ಪತ್ರಕರ್ತರಿಗೆ ನಾವು ಇದು ಅದು ಅಂತ ಹೇಳಲ್ಲ, ನಿಮ್ಮ ಕೈಯಲ್ಲಾಗಿದ್ದು ಏನಾಗುತ್ತೋ ಸರ್ಕಾರದಿಂದ ಆಗ್ಬೋದು, ಜಿಲ್ಲಾಡಳಿತದಿಂದ ಆಗ್ಬೋದು, ನಮ್ಗೆ ಏನಾಗುತ್ತೋ ಆರೋಗ್ಯ ವಿಮೆ ಇರ್ಬೋದು, ಅಥವಾ ಕ್ಷೇಮಾಭಿವೃದ್ಧಿಗೆ ನಮ್ಮ ಮೃತಪಡ್ತಕ್ಕಂಥ ಪತ್ರಕರ್ತರಿಗೆ ಒಂದು ಎರಡು ಲಕ್ಷ ಅಮೌಂಟ್ ಕೊಡೋ ಅಂಥದ್ದು ಇರ್ಬೋದು, ಅಥವಾ ಸೈಟ್ಗಳು ಕೊಡೋ ಅಂಥದ್ದು ಇರ್ಬೋದು, ಯಾವ್ದನ್ನ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀವಿ ನಮ್ಮ ಸಂಘದ ಪರವಾಗಿ ಇವತ್ತು. ಯಾಕಂದರೆ ನಮಗೆ ಭಾರಿ ನೋವಿನ ವಿಚಾರ. ನಾವು ಪ್ರತಿ ಸಮ್ಮೇಳನದಲ್ಲೂ ರಾಜ್ಯ ಅಧ್ಯಕ್ಷರು ನಮ್ಮ ಪ್ರತಿನಿಧಿ ಸಭೆಯಲ್ಲಿ ನಾವು ಮನವಿ ಪತ್ರ ಕೊಡ್ತಾನೆ ಇದ್ದೀವಿ, ನಮ್ಮ ಹಕ್ಕುತ್ತಾಯ ಮಂಡನೆ ಮಾಡ್ತಾ ಇದ್ದೀವಿ. ಸರ್ಕಾರಗಳು ನಮ್ಮ ಪತ್ರಕರ್ತನ ಆಡಿ ಹೊಗಳುತ್ತಾರೆ ವಿನಃ ನಾವು ಸರ್ಕಾರದಿಂದ ಏನು ಜನಕ್ಕೆ ಸವಲತ್ತು ಸಿಗಬೇಕು, ನಾವು ಮಾಧ್ಯಮ ಕೊಂಡಿಯಾಗಿ ಜನಕ್ಕೆ ತಲುಪಿಸುವಂಥ ವಿಚಾರ ನಾವು ಮಾಡ್ತಾ ಇದ್ದೀವಿ. ನಾವೇನೇ ಇನ್ನ ಕತ್ತಲಿದ್ದೀವಿ, ಜನರಿಗೆ ಬೆಳಕನ್ನು ಚೆಲ್ಲುವಂಥ ಪತ್ರಕರ್ತರು ಇವತ್ತು ನಾವು ನೆರಳಲ್ಲಿದ್ದೀವಿ. ಹಾಗಾಗಿ ನನ್ನ ಎಲ್ಲ ಪತ್ರಕರ್ತ ಸಹಯೋಗದ ಅವರ ಸಹಯೋಗಿಗಳ ಒಂದು ಕುರಿತಂತೆ ನಮ್ಮ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಏನಪ್ಪ ಅಂತಂದ್ರೆ, ಅಪರ ಜಿಲ್ಲಾಧಿಕಾರಿಗಳಿದ್ದಾರೆ, ಎಲ್ಲರೂ ಇದ್ದಾರೆ, ನಮ್ಗೆ ಯಾವ್ದನ್ನಾಗ್ಲಿ ಮೇಡಮ್ ಯಾವ ಥರನಾಗಲಿ ದಯವಿಟ್ಟು ಒಂದು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ, ಎಲ್ಲ ನಮ್ಮ ಅಗಲಿದ ಪತ್ರಕರ್ತರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದವ್ರಿಗೆ ಭಗವಂತ ಶಕ್ತಿನ ನೀಡಲಿ. ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು.
ಆದರೆ ಅಷ್ಟರೊಳಗೆ ಅವರೇ ನಮ್ಮನ್ನು ಅಗಲಿದ್ದಾರೆ. ಅಂಥ ಒಬ್ಬ ಎಲ್ಲ ಚಟುವಟಿಕೆಗಳ ಜಿಲ್ಲೆಯ ಎಲ್ಲ ಸಂಘದ ಚಟುವಟಿಕೆಗಳಿಗೆ ಭಾಗವಹಿಸಿದ್ದವರು ಬೇರ್ನಾಥ್ ಅವರು, ಅವರು ಕೂಡ ನಮ್ಮನ್ನು ಅಗಲಿದ್ದಾರೆ. ಹಾಗೆಯೇ ಮೊನ್ನೆಯನ್ನು ಮ ಭುವನೇಶ್ವರಿ ಮೇಡಮ್ ಅವರು, ಅವರು ಸಾಮಾಜಿಕ ಚಳವಳಿ ಮತ್ತು ಬಡವರ ಬಗ್ಗೆ ಹೆಚ್ಚಿನ ಕಾಳಜಿ ಇಟ್ಟಂಥ ವರದಿಗಳಿಗೆ ಹೆಚ್ಚು ಮಾನ್ಯತೆ ಮಾಡ್ತಿದ್ದವರು ಭುವನೇಶ್ವರಿ ಮೇಡಮ್ ಅವರು. ಇಂಗ್ಲೀಷ್ ಪತ್ರಿಕೆಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ಒಂದು ಒಳ್ಳೆಯ ಪ್ರತಿಭಾನ್ವಿತ ಮಹಿಳಾ ಪತ್ರಕರ್ತೆ, ತುಮಕೂರು ಜಿಲ್ಲೆಯಲ್ಲಿ ಪ್ರತಿಭಾನ್ವಿತ ಮಹಿಳಾ ಪತ್ರಕರ್ತೆ ಆಗಿದ್ದವರು ಭುವನೇಶ್ವರಿ ಅವರು. ಅವರು ಕೂಡ ನಮ್ಮನ್ನು ಅಗಲಿದ್ದಾರೆ. ಇವ್ರಿಗೆಲ್ಲ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೆ ಯಾವುದೇ ರೀತಿಯಾದಂಥ ಒಂದು ಪರಿಹಾರ ಮತ್ತೊಂದು ನಾವು ಕೊಡ್ತಾ ಇರಲಿಲ್ಲ. ಸಂಘದಿಂದ ಯಾವುದೇ ಚಟುವಟಿಕೆ ಇರಲಿಲ್ಲ. ನಾವು ಅಧ್ಯಕ್ಷರಾದ ತಕ್ಷಣವೇ ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ನಿಧಿಯನ್ನು ಸ್ಥಾಪನೆ ಮಾಡಿ ಪತ್ರಕರ್ತರಿಗೆ ಆ ಕುಟುಂಬಕ್ಕೆ ಆಶ್ರಯ ಮಾಡಬೇಕು ಅಂತೇಳಿ ನಾವು ಮೃತಪಟ್ಟ ಕುಟುಂಬಗಳಿಗೆ ಹತ್ತತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡ್ತಾ ಇದ್ದೀವಿ. ಆ ಪರಿಹಾರವನ್ನು ಶೀಘ್ರವಾಗಿ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಆ ಕುಟುಂಬಕ್ಕೆ ಕೊಡುವಂಥ ಪ್ರಯತ್ನವನ್ನು ತಕ್ಷಣದಲ್ಲೇ ನಾವು ಅದನ್ನು ಮಾಡ್ತೇವೆ ಅಂತ ಹೇಳ್ತಾ, ಅದ್ರ ಜೊತೆಗೆ ರಾಜ್ಯ ಸಂಘ ಕೂಡ ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಅಂತ ನಾನು ಈಗಾಗಲೇ ರಾಜ್ಯಾಧ್ಯಕ್ಷ ಜೊತೆ ಮಾತಾಡಿದ್ದೀನಿ. ಅವರು ಕೂಡ ಕೊಡುವಂಥ ಪ್ರಯತ್ನ ಮಾಡ್ತಾರೆ ಅಂತ ನಾನಾದರೂ ಭಾವಿಸಿ ಮುಂದಿನ ದಿನದಲ್ಲಿ ಈ ಪರಿಹಾರ ಮೊತ್ತವನ್ನು ಹೆಚ್ಚು ಮಾಡಬೇಕು ಅನ್ನೋದು ನಮ್ಮ ಒಂದು ಆಶಯ. ಹಾಗಾಗಿ ಇವತ್ತು ಪತ್ರಕರ್ತರ ಸ್ಥಿತಿಗತಿ ನಮಗೆಲ್ಲ ಗೊತ್ತಿದೆ, ಅತಂತ್ರದ ಸ್ಥಿತಿಗತಿ, ಬದುಕು ಜ ಅವರ ಬದುಕೇ ಒಂದು ಯಾವ ರೀತಿ ಬದುಕ್ತಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಹಾಗೆ ನಾವು ಜಿಲ್ಲಾಡಳಿತವನ್ನು ನಾನು ಮನವಿ ಮಾಡ್ತೇನೆ. ಪತ್ರಕರ್ತರು ಇವತ್ತು ಸಂಕಷ್ಟದಲ್ಲಿದ್ದಾರೆ, ಪತ್ರಕರ್ತರಿಗೆ ನೆರವಾಗುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕು. ಯಾಕೆಂದರೆ ಅವರು ಕುಟುಂಬ ನಿರ್ವಹಣೆಯೂ ಕೂಡ ಕಷ್ಟ ಇದೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ಬಿಟ್ಟು ಇವತ್ತು ಒತ್ತಡದಲ್ಲಿ ಪತ್ರಕರ್ತರು ಕೆಲಸ ಮಾಡ್ತಾರೆ. ಇವತ್ತು ಪತ್ರಕರ್ತರ ಒತ್ತಡದಲ್ಲಿ ಇರೋದ್ರಿಂದ ಆ ಪತ್ರಕರ್ತರ ಕುಟುಂಬಕ್ಕೆ ಈ ಥರ ತೊಂದರೆಗಳಾದಾಗ ಜಿಲ್ಲಾಡಳಿತದಿಂದ ಯಾವುದೋ ಒಂದು ನಿಗದಿತವಾಗಿ ಒಂದು ಹಣವನ್ನು ಯಾವುದೋ ಮೂಲಕ ಒಂದು ಮೀಸಲಿಟ್ಟು ಅದನ್ನು ಮಾಡಿದ್ರೆ, ಆ ಕುಟುಂಬಕ್ಕೆ ನೆರವಾಗುವಂಥ ಕೆಲಸ ಮಾಡಿದ್ರೆ ಪತ್ರಕರ್ತರು ನೆನೆಸ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಉತ್ಸಾಹಿಗಳು, ಪತ್ರಕರ್ತರ ಸ್ನೇಹಿಯಾಗಿದ್ದಾರೆ. ಅವರು ಜಿಲ್ಲಾ ಪಂಚಾಯತ್ ಇದ್ದಾಗ ಕೂಡ ನಮ್ಮ ಎಲ್ಲ ಚಟುವಟಿಕೆಯಲ್ಲಿ ಅವರು ಭಾಗವಹಿಸಿದರು. ಅವ್ರಿಗೆ ನಾನು ಮನವಿ ಮಾಡೋದಂದರೆ ಅವ್ರ ಹೆಸರು ತುಮಕೂರು ಜಿಲ್ಲೆಯಲ್ಲಿ ಒಂದು ಶಾಶ್ವತವಾಗಿ ಉಳಿಯುತ್ತೆ. ಯಾವುದೋ ಮೂಲಕ ಈಗ ಯಾವುದೋ ಒಂದು ಹಣದಲ್ಲಿ ಒಂದು ಪತ್ರಕರ್ತರ ಒಂದು ನಿಧಿಯನ್ನು ಜಿಲ್ಲಾಡಳಿತದಿಂದ ಸ್ಥಾಪನೆ ಮಾಡಬೇಕು ಅಂತ ನಾನು ಒತ್ತಾಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮಾಡ್ತೇನೆ. ಯಾಕೆಂದರೆ ಆ ಥರ ಮಾಡಿದಾಗ ಪತ್ರಕರ್ತರ ಕುಟುಂಬಕ್ಕೆ ನೆರವನ್ನು ಆಗ್ಬೋದು. ನಾವು ಈ ಪರಿಹಾರ ಕೊಡ್ತಾ ಇರೋದು ಯಾವುದರಲ್ಲಿ, ನಮ್ಮ ಪತ್ರಕರ್ತರ ಪ್ರತಿ ವರ್ಷದಲ್ಲಿ ನಮ್ಮಲ್ಲಿ ಮೆಂಬರ್ಶಿಪ್ ಮಾಡ್ತಾರೆ. ಆ ಮೆಂಬರ್ಶಿಪ್ ಹಣವನ್ನು ಉಳಿಸಿ ನಾವು ಪರಿಹಾರ ಕೊಡ್ತಾ ಇದೀವಿ ಅವರಿಗೆ. ಹಾಗಾಗಿ ಮುಂದಿನ ದಿನದಲ್ಲಿ ಒಂದು ರಾಜ್ಯ ಸಮ್ಮೇಳನ ಕೂಡ ನಮ್ಮ ತುಮಕೂರಿಗೆ ಮೊನ್ನೆ ದಾವಣಗೆರೆಯಲ್ಲಿ ಅನೌನ್ಸ್ ಆಗಿದೆ. ರಾಜ್ಯ ಸಮ್ಮೇಳನ ಮಾಡಿ ಅದರಲ್ಲೂ ಕೂಡ ನಾವು ಒಂದಿಷ್ಟು ಹಣವನ್ನು ಉಳಿಸಿ ನಿಧಿಯನ್ನು ಹೆಚ್ಚು ಮಾಡಬೇಕು ಅನ್ನೋ ಕೂಡ ನಾವು ಯೋಜನೆಯನ್ನು ಮಾಡಿದ್ದೇವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪತ್ರಕರ್ತರು ಕೂಡ ನಾವು ನಮ್ಗೆ ಅನೇಕ ಒತ್ತಡಗಳಿರ್ತದೆ. ಒತ್ತಡದಲ್ಲೂ ಕೂಡ ನಾವು ನಮ್ಮ ಆರೋಗ್ಯದ ಕೂಡ ಕಡೆ ಕೂಡ ನಾವು ಗಮನ ಹರಿಸಬೇಕಾಗುತ್ತೆ. ಈಗ ನಾನು ಕೂಡ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಒತ್ತಡದಲ್ಲೂ ಕೂಡ ನನ್ನ ಆರೋಗ್ಯ ಏರ್ ತಕ್ಷಣದಲ್ಲಿ ಒಂದು ತಿಂಗಳಲ್ಲಿ ನಾನು ಕೂಡ ಸುಧಾರಿಸಿ ನಾ ವೈದ್ಯರ ಸಲಹೆಯನ್ನು ಪಡೆದು ಇವತ್ತೆಲ್ಲ ಒಂದು ಚಟುವಟಿಕೆಗಳು ಭಾಗವಹಿಸಲಿಕ್ಕೆ ನಾನು ಕೂಡ ಮುಂದಾಗಿದ್ದೇನೆ. ಹಾಗಾಗಿ ತಾವೆಲ್ಲ ಏನಂದರೆ ನಾವು ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಪ್ರತಿ ವರ್ಷ ನಾವು ಏನು ಆರೋಗ್ಯ ಶಿಬಿರಗಳನ್ನು ಮಾಡ್ತೀವಿ, ಅದರಲ್ಲಿ ತಾವು ಹೆಲ್ತ್ಗಳನ್ನು ನಾವು ಪರೀಕ್ಷಿಸಿಕೊಂಡು ನಾವು ಮುನ್ನಡೆಯಬೇಕು ಅಂತ ಹೇಳ್ತಾ ಶೀಘ್ರವಾಗಿ ಎಲ್ಲ ಪತ್ರಕರ್ತರಿಗೆ ಪ್ರತಿಷ್ಠಿತ ಆಸ್ಪತ್ರೆಯನ್ನು ಕರೆಸಿ ಒಂದು ಆರೋಗ್ಯ ಶಿಬಿರವನ್ನು ಶೀಘ್ರವಾಗಿ ಪತ್ರಕರ್ತರ ಸಂಘದಲ್ಲಿ ಮಾಡ್ತೇವೆ ಈ ಭವನದಲ್ಲಿ ಅಂತ ಹೇಳ್ತಾ ತಾವೆಲ್ಲ ಈ ಒಂದು ಎಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದಿರಿ, ತಮಗೆಲ್ಲ ಒಂದು ಅಭಿನಂದನೆ ಸಲ್ಲಿಸ್ತಾ ಹೆಚ್ಚು ಮಾತಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ತಮ್ಮೆಲ್ಲರ ಸಹಕಾರದೊಂದಿಗೆ ಮಾಡೋಣ, ಪತ್ರಕರ್ತರ ನಿಧಿಯನ್ನು ಕೂಡ ಹೆಚ್ಚು ಮಾಡೋಣ, ಅದು ಆ ನಿಟ್ಟಿನಲ್ಲಿ ನಾನು ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತು.
ಅವರು ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ಅವರು ಕುಟುಂಬಕ್ಕೆ ಒಂದು ಜೀವನ ನಡೆಸಲಿಕ್ಕೆ ಮುಂದೆ ದೇವರು ಧೈರ್ಯ ಕೊಡಬೇಕು ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈಗ ತಾವು ಎಲ್ಲರೂ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿದ್ದೀರಾ ಭುವನೇಶ್ವರಿ ಅವ್ರ ಬಗ್ಗೆ, ಸ್ವಾಮಿ ಅವ್ರ ಬಗ್ಗೆ. ಇದರಿಂದ ನನಗೇನು ಒಂದು ಮಾಹಿತಿ ಸಿಕ್ಕಿದೆ ಅಂತ ಹೇಳಿದ್ರೆ, ಭುವನೇಶ್ವರಿ ಅವರು ಒಂದು ಒಂದು ಫೈಟರ್ ಥರ ಪ್ರತಿಯೊಂದು ಹಂತದಲ್ಲಿ ಅವರು ಜೀವನದಲ್ಲಿ ಏನೇ ಒಂದು ಸವಾಲಿದ್ರೂ ಅದನ್ನು ಅವರು ಎದುರಿಸಿ ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ನಿಮ್ಮಿಂದ ಒಂದು ಹೆಸರು ಅವರು ಗೆಲ್ಲಿಸಿದ್ದಾರೆ. ಅವರು ಜೀವನದಲ್ಲಿ ಅವರು ಗೆಲ್ಲಿಸಿದ್ದಾರೆ ಅಂತಲೇ ಹೇಳಬೇಕು. ನಾವೆಲ್ಲರೂ ಹುಟ್ಟಿದ ದಿನವೇ ನಾವು ಯಾವತ್ತೂ ಈ ಒಂದು ಜೀವನ ಮತ್ತೆ ಹೋಗುತ್ತೆ ಅಂತ ಒಂದು ಡೇಟ್ ಇಟ್ಟಿರ್ತೀವಿ. ಸೊ ಈ ಒಂದು ಕಾಲದಲ್ಲಿ ಅವ್ರು ಏನು ಒಳ್ಳೆಯ ಒಂದು ಹೆಸರು ಗಳಿಸಿದ್ದಾರೆ, ಅದಕ್ಕೆ ಏನು ಹೇಳೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ಅವರು ಮಗಂದು ಬಗ್ಗೆ ತಾವೆಲ್ಲರೂ ಕೇಳಿದ್ದೀರ. ನಾವು ಜಿಲ್ಲಾ ಆಡಳಿತದಿಂದ ಏನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ.
ಅದು ಇಲ್ಲದೆ ಹಲವಾರು ವಿಚಾರಗಳು ತಾವೆಲ್ಲ ನಮಗೆ ಬೇಡಿಕೆ ಇಟ್ಟಿದ್ದೀರಾ. ನಾವು ಈಗ ಮಾತನಾಡುವುದಕ್ಕೆ ಬದಲಾಗಿ ನಾವು ಅದನ್ನು ಕ್ರಮಕ್ಕೆ ತಗೊಂಡು ಆಮೇಲೆ ಮಾತಾಡೋದು ನಮ್ಮದು ಒಂದು ಏನು ಹೇಳೋದು, ಹಾಂ ಯಾ ಒಳ್ಳೆಯ ಕೆಲಸ. ಸೊ ಅದನ್ನು ನಾವೆಲ್ಲ ಆಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಹೆಂಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಂತ ನಾವು ಯೋಚನೆ ಮಾಡಿ ಮಾಡ್ತೀವಿ. ಖಂಡಿತ ಈಗ ಎಲ್ಲರೂ ಇಷ್ಟು ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮ ಮಾಡೋದೇ ನನಗೆ ತುಂಬ ಒಂದು ಏನು ಸಂತೋಷ ಆಗಿದೆ ಅಂತಲೇ ನಾನು ಹೇಳಬೇಕು. ಸೊ ಮತ್ತೊಮ್ಮೆ ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ, ನಿಮ್ಮೆಲ್ಲರಿಗೂ ಕೆಲಸದ ಏನು ಒಂದು ಪ್ರೆಷರಿಂದ ನಿಮ್ಮ ಆರೋಗ್ಯವನ್ನು ತಾವೆಲ್ಲರೂ ನೋಡ್ಕೋಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ. ನಾವು ಕೂಡ ಜಿಲ್ಲಾ ಆಡಳಿತ ವತಿಯಿಂದ ಒಂದು ಹೆಲ್ತ್ ಕ್ಯಾಂಪನ್ನು ನಾವು ಮಾಡಿದ್ದೀವಿ. ಬಟ್ ತಾವೆಲ್ಲ ದಾವಣಗೆರೆಗೆ ಹೋಗಿರೋದ್ರಿಂದ ಜಾಸ್ತಿ ಅವರು ಏನು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಮತ್ತೆ ನೋಡೋಣ, ಇನ್ನೊಂದು ಸತಿ ನಿಮಗೋಸ್ಕರ ಪ್ರತ್ಯೇಕವಾಗಿ ಒಂದು ಮಾಡಬಹುದಾ ಅಂತ ನೋಡ್ತೀವಿ. ಮತ್ತು ನಮ್ಮ ಮಾನ್ಯ ಸಚಿವರು ಹೇಳಿದ್ದಾರೆ ಪ್ರತಿ ವರ್ಷವೂ ಇದನ್ನು ಮಾಡಬೇಕು ಅಂತ, ಮುಂದುವರಿಸಬೇಕು ಅಂತ. ಸೊ ಅದಕ್ಕೆ ಕೂಡ ನಾವೆಲ್ಲ ಕ್ರಮ ವಹಿಸ್ತೀವಿ. ಮತ್ತು ನಮ್ಮ ತುಮಕೂರಲ್ಲಿ ಪ್ರತಿಯೊಂದು ವಿಚಾರವನ್ನು ಕರೆಕ್ಟಾಗಿ ಜನರಿಗೆ ಮಾಹಿತಿ ತಲುಪೋದಿರ್ಬೋದು, ಅಥವಾ ನಮ್ಮ ಅಧಿಕಾರಿಗಳಿಗೆ ಇಲ್ಲಿ ಲೋಪದೋಷ ಇದೆ, ಇಲ್ಲಿ ನಿಮ್ಮ ಪ್ರಯಾರಿಟಿ ಇರಬೇಕು ಅಂತ ನಮಗೆ ಸರಿಯಾದ ಸಮಯದಲ್ಲಿ ತಾವು ಎಲ್ಲರೂ ಸಹಕಾರ ಕೊಡ್ತಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸಹಕಾರ ಕೊಡಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ, ತಾವು ಏನೇನು ಬೇಡಿಕೆ ಇಟ್ಟಿದ್ದೀರಾ ನಾವು ಆಲೋಚನೆ ಮಾಡಿ ರೂಪಾ ಅವ್ರ ಹತ್ರನೂ ಮಾತಾಡಿ ಕ್ರಮ ವಹಿಸ್ತೀವಿ ಅಂತ ಹೇಳಿ ಮತ್ತೊಮ್ಮೆ ನನ್ನನ್ನು ಈ ಒಂದು ಶ್ರದ್ಧಾಂಜಲಿಗೆ ಏನು ಕರೆದಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.